ನಮಸ್ಕಾರ ವೀಕ್ಷಕರೇ, 2024ರ ಭಾರತದ ಲೋಕಸಭಾ ಎಲೆಕ್ಷನ್ ಮೇಲೆ ಇಡೀ ವಿಶ್ವವೇ ಕಣ್ಣಿಟ್ಟಿತ್ತು ಅನ್ನೋದು ರಿವೀಲ್ ಆಗಿತ್ತು. ನಿರೀಕ್ಷೆಯಂತೆಯೇ ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ. ಈಗ ಎಲ್ಲರ ಚಿತ್ತ ಇರೋದು ಮುಂಬರೋ ಅಮೆರಿಕ ಎಲೆಕ್ಷನ್ ಅತ್ತ. ಈಗಾಗಲೇ ಹಲವು ಸರ್ವೆಗಳ ಪ್ರಕಾರ ಟ್ರಂಪ್ ಮತ್ತೆ ಅಧಿಕಾರಕ್ಕೆ ಬರುವುದು ನಿಶ್ಚಿತ ಅನ್ನೋ ಹಾಗಿದೆ. ಅದಕ್ಕೆ ತಕ್ಕ ಹಾಗೆ ಬೋಲ್ಡ್ ಸ್ಟೇಟ್ಮೆಂಟ್ ನೀಡ್ತಾ ಇರೋ ಡೊನಾಲ್ಡ್ ಟ್ರಂಪ್ ಈಗ ಮತ್ತೊಂದು ಮೇಜರ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ನನ್ನ ಕೈಗೆ ಅಧಿಕಾರ ಸಿಕ್ಕರೆ ಧರ್ಮದ ಹೆಸರಲ್ಲಿ ಗಲಭೆ ಎಬ್ಬಿಸ್ತಾ ಇರೋ ಉಗ್ರರನ್ನೆಲ್ಲ ಆಚೆ ಕಳಿಸ್ತೀನಿ ಅನ್ನೋದನ್ನ ಘಂಟಾಘೋಷವಾಗಿ ಹೇಳಿದ್ದಾರೆ. ಇನ್ನೊಂದೆಡೆ ಇತ್ತೀಚಿನ ವರ್ಷಗಳಲ್ಲಿ ಎಲ್ಲಾ ರಾಷ್ಟ್ರಗಳು ಬಲಪಂಥೀಯ ಸರ್ಕಾರಗಳಿಗೆ ಜೈ ಅಂತ ಇರೋದು ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಅದಕ್ಕೆ ಕಾರಣಗಳು ಏನು ಅನ್ನೋದನ್ನ ಹುಡುಕ್ತಾ ಹೋದ್ರೆ ಸಾಕಷ್ಟು ಮಹತ್ವದ ವಿಚಾರಗಳು ರಿವೀಲ್ ಆಗ್ತಾ ಹೋಗುತ್ತವೆ. ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ನೇರ ನೇರ ಮಾತುಗಳಿಗೆ ಫೇಮಸ್ ಆಗಿರೋ ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈಗ ಮತ್ತೊಂದು ಮಹತ್ವದ ಘೋಷಣೆ ಮಾಡಿದ್ದಾರೆ. ನಾನು ಅಧಿಕಾರಕ್ಕೆ ಬಂದ್ರೆ ಧರ್ಮದ ಹೆಸರಲ್ಲಿ ಗಲಭೆ ಎಬ್ಬಿಸ್ತಾ ಇರೋ ಇಸ್ಲಾಮಿಸ್ಟ್ ಉಗ್ರರನ್ನೆಲ್ಲ ದೇಶದಿಂದ ಆಚೆ ಅಟ್ಟುತ್ತೇನೆ ಅನ್ನೋ ಮೂಲಕ ವಿಶ್ವದ ಗಮನ ಸೆಳೆದಿದ್ದಾರೆ. ನಿಮಗೆ ಯಾವ ರೀತಿ ಅಧ್ಯಕ್ಷ ಬೇಕು? ಉಗ್ರರನ್ನ ಪೋಷಿಸುವವರು ಬೇಕಾ ಅಥವಾ ಉಗ್ರರನ್ನ ಆಚೆಗಟ್ಟುವವರು ಬೇಕಾ? ಆಯ್ಕೆ ನಿಮಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಕಳೆದ ಎಲೆಕ್ಷನ್ನಲ್ಲಿ ಟ್ರಂಪ್ ಅಧಿಕಾರ ಕಳೆದುಕೊಂಡ ಬಳಿಕ ಡೆಮಾಕ್ರೆಟಿಕ್ ಸರ್ಕಾರ ಆಡಳಿತಕ್ಕೆ ಬಂತು. ಜೋ ಬೈಡನ್ ಸದ್ಯ ಅಮೆರಿಕದ ಪ್ರೆಸಿಡೆಂಟ್ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಆದ್ರೆ ಬೈಡನ್ ಬಂದ ಬಳಿಕ ಅಮೆರಿಕದಲ್ಲಿ ಮೂಲ ನಿವಾಸಿಗಳು ಹಾಗೂ ಇಸ್ಲಾಮೇತರ ಧರ್ಮದವರಿಗೆ ದೊಡ್ಡ ಆಘಾತ ಆಗ್ತಾ ಇದೆ. ಬೀದಿ ಬೀದಿಗಳಲ್ಲಿ ಮೂಲಭೂತವಾದ ಬೆಂಬಲಿಗರು ಗಲಭೆ ಎಬ್ಬಿಸ್ತಾ ಇದ್ದಾರೆ. ಅಲ್ಲದೆ ಪ್ಯಾಲೆಸ್ತೀನ್ ಪರ ಪ್ರತಿಭಟನೆಗಳು ನಡೀತಾ ಇವೆ. ಇದೆಲ್ಲದಕ್ಕಿಂತ ಭಯಾನಕ ಸಂಗತಿ ಅಂದ್ರೆ ವಿಶ್ವದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳೋ ಅಮೆರಿಕದಲ್ಲೇ ರಾಷ್ಟ್ರ ಧ್ವಜವನ್ನ ಕೆಳಗಿಳಿಸಿ ಪ್ಯಾಲೆಸ್ತೀನ್ ಧ್ವಜವನ್ನ ಹಾರಿಸಿರೋದು. ಇಂಥ ಘಟನೆಗಳು ವರದಿಯಾಗ್ತಾ ಇರೋ ಬೆನ್ನಲ್ಲೇ ಅಮೆರಿಕದಲ್ಲಿ ಮೂಲ ನಿವಾಸಿಗಳಿಗೆ ಟೆನ್ಷನ್ ಶುರುವಾಗಿದೆ. ಉಗ್ರ ಬೆಂಬಲಿತರಿಂದ ಇನ್ನೇನೆಲ್ಲ ಆಗಲಿದೆಯೋ ಅನ್ನೋ ಭಯ ಶುರುವಾಗಿದೆ. ಜನರಿಗೆ ಜಾತ್ಯತೀತತೆಯ ಕರಾಳ ಮುಖದ ದರ್ಶನವಾಗ್ತಾ ಇದೆ. ನಾಯಕತ್ವ ಬದಲಾವಣೆ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಕೂಗು ಕೇಳಿ ಬರ್ತಾ ಇದೆ. ಜನರು ಹಂತ ಹಂತವಾಗಿ ಟ್ರಂಪ್ನತ್ತ ವಾಲ್ತಾ ಇದ್ದಾರೆ. ಆದ್ರಿಂದ ಟ್ರಂಪ್ ಮತ್ತೊಮ್ಮೆ ಅಬ್ಬರಿಸೋದಕ್ಕೆ ಶುರು ಮಾಡಿದ್ದಾರೆ. ಅಲ್ಲದೆ ಇನ್ನೊಂದಷ್ಟು ಜನರು ಜೋ ಬೈಡನ್ ಪರಿಸ್ಥಿತಿಯನ್ನ ನೋಡಿ ವಿಮುಖರಾಗ್ತಾ ಇದ್ದಾರೆ. ವಿಪರೀತ ಮರೆವು, ಏಜ್ ಫ್ಯಾಕ್ಟರ್ ಇದೆಲ್ಲವನ್ನ ನೋಡಿ ಟ್ರಂಪ್ ಬೆಟರ್ ಅನ್ನೋ ನಿರ್ಧಾರಕ್ಕೆ ಬರ್ತಾ ಇದ್ದಾರೆ. ಆದ್ರೆ ಎಲೆಕ್ಷನ್ಗೆ ಇನ್ನೂ ಸಾಕಷ್ಟು ದಿನಗಳು ಬಾಕಿ ಇರೋದ್ರಿಂದ ಕೊನೆ ಹೊತ್ತಲ್ಲಿ ಜನರ ಮನಸ್ಥಿತಿ ಏನಾಗುತ್ತೆ ಅನ್ನೋದು ಮಾತ್ರ ಕುತೂಹಲದ ಪ್ರಶ್ನೆಯಾಗಿದೆ. ಇನ್ನು ಇತ್ತೀಚೆಗೆ ಬಹುತೇಕ ದೇಶಗಳು ಬಲಪಂಥೀಯ ಸರ್ಕಾರಗಳಿಗೆ ಬೆಂಬಲ ನೀಡ್ತಾ ಇವೆ ಅನ್ನೋದು ಸಾಬೀತಾಗ್ತಾ ಇದೆ. ಸದ್ಯದ ಮಟ್ಟಿಗೆ ಇದಕ್ಕೆ ತಾಜಾ ಉದಾಹರಣೆ ಅಂದ್ರೆ ಭಾರತ.
ಮೂರನೇ ಬಾರಿಗೆ ಪ್ರಧಾನಿ ಮೋದಿ ಭಾರತದ ಸಾರಥ್ಯವನ್ನ ವಹಿಸಿದ್ದಾರೆ. ಇನ್ನು ಇದೇ ಸಾಲಲ್ಲಿ ಬರೋ ವಿಶ್ವದ ಇನ್ನೊಂದಷ್ಟು ದೇಶಗಳ ಹೆಸರನ್ನ ಹೇಳ್ತಾ ಹೋಗ್ತೀವಿ. ಅದರಲ್ಲಿ ಪ್ರಮುಖವಾಗಿ ಇಟಲಿ. ಅಲ್ಲಿ ಜಾರ್ಜಿಯಾ ಮೆಲೋನಿ ಅವರ ಬ್ರದರ್ ಆಫ್ ಇಟಲಿ ಪಕ್ಷವನ್ನ ಜನರು ಗೆಲ್ಲಿಸಿ ಮೆಲೋನಿ ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಇಸ್ರೇಲ್ ಬಗ್ಗೆ ಹೇಳೋದೇ ಬೇಡ. ದಶಕಗಳಿಂದ ಇಸ್ರೇಲ್ಗೆ ಮುಳ್ಳಾಗಿರೋದು ಉಗ್ರರು ಅಂತ ಇಡೀ ವಿಶ್ವಕ್ಕೆ ಗೊತ್ತಿದೆ. ಆದ್ರಿಂದ ಅಲ್ಲಿನ ಜನರು ಒಗ್ಗಟ್ಟಿನಿಂದ ದೇಶಪ್ರೇಮಿ ಪಕ್ಷಕ್ಕೆ ಅಧಿಕಾರವನ್ನ ನೀಡಿದ್ದಾರೆ. ಫ್ರಾನ್ಸ್ನಲ್ಲಿ ಕಟ್ಟರ್ ಬಲಪಂಥೀಯ ನಾಯಕಿ ಮೆರೈನ್ ಲೆ ಪೆನ್ ಅವರ ನ್ಯಾಷನಲ್ ರ್ಯಾಲಿಗೆ ಜಯವಾಗಿದೆ. ಜರ್ಮನಿಯಲ್ಲೂ ಉಗ್ರವಾದಿಗಳ ಅಟ್ಟಹಾಸ ಹೆಚ್ಚಾಗ್ತಾ ಇದ್ದಂತೆ ಎಚ್ಚರಗೊಂಡ ಜನತೆ ಬಲಪಂಥೀಯ ಸರ್ಕಾರಕ್ಕೆ ಅಧಿಕಾರವನ್ನ ನೀಡಿದೆ. ಇತ್ತ ಸ್ಲೋವಾಕಿಯಾದಲ್ಲೂ ಎಡ ಸರ್ಕಾರ ಅಧಪತನಗೊಂಡಿದ್ದು ಬಲಪಂಥೀಯ ಸರ್ಕಾರಕ್ಕೆ ಜಯವಾಗಿದೆ. ಅರ್ಜೆಂಟೀನಾದಲ್ಲಿ 2023ರಲ್ಲಿ ನಡೆದ ಚುನಾವಣೆಯಲ್ಲಿ ಆಲ್ಬರ್ಟೋ ಫರ್ನಾಂಡಿಸ್ ನೇತೃತ್ವದ ಬಲಪಂಥೀಯ ಸರ್ಕಾರಕ್ಕೆ ಜನರು ಜೈ ಅಂದಿದ್ದಾರೆ. ಅಂದಹಾಗೆ ಇಲ್ಲಿ ಗಮನಿಸಬೇಕಾದ ಅಂಶಗಳಿವೆ. ವಿಶ್ವದ ಎಲ್ಲಾ ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲೂ ಯಾರು ಅಧಿಕಾರದಲ್ಲಿ ಇರಬೇಕು ಅನ್ನೋದನ್ನ ನಿರ್ಧಾರ ಮಾಡೋದು ಜನರೇ. ಈ ಹಿಂದೆ ಎಡ ಸರ್ಕಾರಗಳಿಗೆ ಅಧಿಕಾರ ನೀಡಿದ್ದ ಜನರು ಈಗ ಬಲಪಂಥೀಯರಿಗೆ ಅಧಿಕಾರವನ್ನ ನೀಡ್ತಾ ಇರೋದರ ಹಿಂದೆ ಸಾಕಷ್ಟು ಕಾರಣಗಳಿವೆ. ಅದರಲ್ಲಿ ಪ್ರಮುಖ ಕಾರಣ ಅಂದ್ರೆ ಎಡ ಸರ್ಕಾರಗಳು ಆರ್ಥಿಕವಾಗಿ ವೈಫಲ್ಯತೆ ಕಂಡುಕೊಳ್ತಾ ಇರೋದು. ಕೇವಲ ಅಜೆಂಡಾ ಇಟ್ಟುಕೊಂಡು ಆಡಳಿತಕ್ಕೆ ಕೂರ್ತಾರೆ ಅನ್ನೋ ಆರೋಪ ಎಡ ಮನಸ್ಥಿತಿಯವರ ಮೇಲೆ ಮೊದಲಿನಿಂದಲೂ ಇದೆ. ದೇಶದ ನಂಬಿಕೆ, ದೇಶದ ಏಳಿಗೆ ಸೇರಿ ಇದ್ಯಾವ ವಿಚಾರದ ಬಗ್ಗೆಯೂ ಗಮನ ಹರಿಸೋದರ ಬದಲಿಗೆ ತಮ್ಮ ಎದುರಾಳಿ ಯಾರೋ ಅವರ ವಿರುದ್ಧವಾಗಿ ನಡೆಯೋದೊಂದೇ ಏಕಮಾತ್ರ ಉದ್ದೇಶ ಆಗಿರೋದ್ರಿಂದ ಇದೆಲ್ಲ ಸಮಸ್ಯೆಗಳಿಗೆ ಕಾರಣವಾಗ್ತಾ ಇದೆ. ತಮ್ಮ ಹಿತಾಸಕ್ತಿಯಂತೆಯೇ ದೇಶ ನಡಿಬೇಕು ಅನ್ನೋ ಅಜೆಂಡಾ ಇಟ್ಕೊಂಡು ಬರುವಾಗ ದೇಶದ ಆರ್ಥಿಕತೆ, ಜನಜೀವನ, ಶಾಂತಿ, ನೆಮ್ಮದಿ ಎಲ್ಲ ಹಳ್ಳ ಹಿಡಿತಾ ಇದೆ. ಇನ್ನೊಂದು ಕಾರಣ ಅಂದ್ರೆ ಅಕ್ರಮ ವಲಸೆಗೆ ಬೆಂಬಲ ಹಾಗೂ ಉಚಿತ ಕೊಡುಗೆಗಳು. ಒಂದು ಸಲ ಅಧಿಕಾರ ಸಿಕ್ಕಿದ ಮೇಲೆ ಅದನ್ನ ಉಳಿಸಿಕೊಳ್ಳೋದು ಹೇಗೆ ಅನ್ನೋದನ್ನ ಮಾತ್ರ ಯೋಚಿಸ್ತಾ ಇರೋ ಎಡಪಕ್ಷಗಳು ವೋಟ್ಗಳ ಬಗ್ಗೆ ಗಮನ ಹರಿಸ್ತಾರೆ. ವೋಟಿಂಗ್ ಆಗಿ ಯಾರು ಯಾವ ಮೂಲೆಯಿಂದ ಬಂದರೂ ನುಸುಳೋದಕ್ಕೆ ಪ್ರೋತ್ಸಾಹ ಕೊಡ್ತಾರೆ. ಅವರಿಗೆ ತಮ್ಮ ದೇಶದ ಪ್ರಜೆ ಅನ್ನೋದಕ್ಕೆ ಏನೆಲ್ಲ ಬೇಕೋ ಅದೆಲ್ಲವನ್ನ ತ್ವರಿತವಾಗಿ ಮಾಡಿಕೊಡ್ತಾರೆ. ಇನ್ನು ಆಲ್ರೆಡಿ ದೇಶದಲ್ಲಿ ಇರುವವರನ್ನ ಉಳಿಸಿಕೊಳ್ಳೋ ಸಲುವಾಗಿ ಫ್ರೀಬೀಸ್ ನೀಡ್ತಾರೆ. ಇದರಿಂದ ಸಂಪೂರ್ಣವಾಗಿ ಅಲ್ಲದೆ ಇದ್ರೂ ದೊಡ್ಡ ಮಟ್ಟದಲ್ಲಿ ಜನರು ಮಾರು ಹೋಗ್ತಾರೆ. ಇದರಿಂದ ಮತ್ತೆ ಅಧಿಕಾರಕ್ಕೆ ಬರೋದು ಕಾಮನ್ ಆಗ್ತಾ ಇತ್ತು. ಆದ್ರೆ ಭಾರತವನ್ನ ಹೊರತುಪಡಿಸಿದ್ರೆ ಬೇರೆ ದೇಶಗಳಲ್ಲಿ ಅಕ್ರಮ ವಲಸಿಗರಿಂದ ನಾನಾ ರೀತಿಯ ದಾಂಧಲೆಗಳು ನಡೀತಾ ಇವೆ. ಇದೆಲ್ಲವನ್ನ ನೋಡಿ ಬೇಸತ್ತಿರೋ ಜನರು ಹಂತ ಹಂತವಾಗಿ ಬಲ ಸರ್ಕಾರಗಳತ್ತ ವಾಲ್ತಾ ಇದ್ದಾರೆ. ಇನ್ನೊಂದು ಪ್ರಮುಖ ಕಾರಣ ಅಂದ್ರೆ ಅದು ಮಿತಿ ಮೀರಿದ ಭ್ರಷ್ಟಾಚಾರ, ಸಾರ್ವಭೌಮತ್ವ ಹಾಗೂ ಸಂಸ್ಕೃತಿಗೆ ಧಕ್ಕೆ ಬರ್ತಾ ಇರೋದು. ಅಭಿವೃದ್ಧಿ ಕಡೆಗೆ ಒಂದು ಚೂರು ಗಮನ ಹರಿಸದೆ ಅಜೆಂಡಾಗಳ ಕಡೆ ಮಾತ್ರ ಗಮನ ಹರಿಸ್ತಾ ಹೋದ್ರೆ ಅಂತಿಮವಾಗಿ ಅದು ಆರ್ಥಿಕ ಸಮಸ್ಯೆಗೆ ದಾರಿ ಮಾಡಿಕೊಡುತ್ತೆ, ಅದು ಭ್ರಷ್ಟಾಚಾರಕ್ಕೆ ದಾರಿ ಮಾಡಿಕೊಡುತ್ತೆ.
ಅಂತಿಮವಾಗಿ ಇದೆಲ್ಲದರ ಎಫೆಕ್ಟ್ ಆಗೋದು ಜನಸಾಮಾನ್ಯರಿಗೆ. ಇದನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ಜನರು ಯಶಸ್ವಿ ಆಗ್ತಾ ಇದ್ದಾರೆ. ಇನ್ನೊಂದೆಡೆ ದೇಶದ ಸಂಸ್ಕೃತಿಗೆ ದೊಡ್ಡ ಪ್ರಮಾಣದಲ್ಲಿ ಧಕ್ಕೆ ಬರ್ತಾ ಇದೆ ಅನ್ನೋದು. ಭಾರತದಲ್ಲಿ ಇದು ಶತಮಾನಗಳಿಂದಲೂ ನಡೆದು ಬರ್ತಾ ಇದ್ರೂ ಇನ್ನೂ ಅಷ್ಟಾಗಿ ಯಾರಿಗೂ ಇದು ಬಾಧಿಸಿಲ್ಲ. ಆದ್ರೆ ಪಾಶ್ಚಾತ್ಯ ದೇಶಗಳಲ್ಲಿ ಈ ಬಗ್ಗೆ ಭಯ ಶುರುವಾಗಿದೆ. ಇತ್ತೀಚೆಗಂತೂ ಹೇಗಿದ್ದ ಆಫ್ಘಾನ್ ಈಗ ಹೇಗಾಯ್ತು ಅನ್ನೋ ವಿಡಿಯೋಗಳು ಗ್ಲೋಬಲ್ ಲೆವೆಲ್ನಲ್ಲಿ ಹರಿದಾಡ್ತಾ ಇದ್ವು. ಅದಕ್ಕೆ ಸರಿಯಾಗಿ ಬಹುತೇಕ ದೇಶಗಳಲ್ಲಿ ಪ್ಯಾಲೆಸ್ತೀನ್ ಪರವಾಗಿ ನಡೀತಾ ಇರೋ ಮೂಲಭೂತವಾದಿಗಳ ಪ್ರೊಟೆಸ್ಟ್ ಜನರನ್ನ ಎಚ್ಚರಿಸ್ತಾ ಇದೆ. ಅಲ್ಲೆಲ್ಲೋ ಆಗ್ತಾ ಇರೋ ಯುದ್ಧಕ್ಕೆ ನಮಗೆ ಯಾಕೆ ಇಲ್ಲಿ ತೊಂದರೆ ಆಗ್ತಾ ಇದೆ ಅನ್ನೋದು ಬಹಳ ಜನರಿಗೆ ಭಯ ತರಿಸ್ತಾ ಇದೆ. ಇದೆಲ್ಲ ಕಾರಣಗಳಿಂದ ಬಲ ಸರ್ಕಾರಗಳತ್ತ ವಾಲ್ತಾ ಇದ್ದಾರೆ. ಎಲ್ಲರಿಗೂ ತಿಳಿದಿರೋ ಹಾಗೆ ಒಂದು ದೇಶದಲ್ಲಿ ಎಲೆಕ್ಷನ್ ನಡೆಯುತ್ತೆ ಅಂದ್ರೆ ಅದು ಇಡೀ ವಿಶ್ವಕ್ಕೆ ಪ್ರಭಾವ ಬೀರುತ್ತೆ ಅನ್ನೋದು. ಅದರಲ್ಲೂ ಭಾರತದಂತಹ ಬೃಹತ್ ರಾಷ್ಟ್ರದಲ್ಲಿ ಎಲೆಕ್ಷನ್ ನಡೆಯುತ್ತೆ ಅನ್ನೋವಾಗ ಸಾಮಾನ್ಯವಾಗಿ ಎಲ್ಲರ ದೃಷ್ಟಿ ಅಲ್ಲೇ ನೆಟ್ಟಿರುತ್ತೆ. ಈ ಬಾರಿಯ ಚುನಾವಣೆ ಹೊತ್ತಲ್ಲೂ ನಾನಾ ರೀತಿಯ ಚರ್ಚೆಗಳು ಶುರುವಾಗಿದ್ವು. ಪಾಶ್ಚಾತ್ಯ ಮಾಧ್ಯಮಗಳಿಂದ ಪ್ರೊಪಾಗಾಂಡಾ ಬೇಸ್ಡ್ ನ್ಯೂಸ್ಗಳು ಕೂಡ ಸಿಕ್ಕಾಪಟ್ಟೆ ಹರಿದಾಡಿದ್ವು. ಆದ್ರೆ ಅಂತಿಮವಾಗಿ ಮೂರನೇ ಬಾರಿಗೆ ಅಧಿಕಾರ ಹಿಡಿಯುವಲ್ಲಿ ಪ್ರಧಾನಿ ಮೋದಿ ಯಶಸ್ವಿಯಾದರು. ಇದರ ಬೆನ್ನಲ್ಲೇ ನಡೆದ G7 summit ಕೂಡ ವಿಶ್ವಕ್ಕೆ ದೊಡ್ಡ ಸಂದೇಶವನ್ನ ಸಾರಿದಂತಾಗಿದೆ. ಯಾಕಂದ್ರೆ ಅಲ್ಲಿ ಸೇರಿದ್ದ ಬಹುತೇಕ ನಾಯಕರು ಬಲಪಂಥೀಯರು ಅನ್ನೋದು ಗೊತ್ತಾಗಿತ್ತು. ಅದರಲ್ಲೂ ಎಲ್ಲರ ನಡುವೆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದು ಭಾರತದ ಪ್ರಧಾನಿ ಮೋದಿ. ಅದರಿಂದ ಮೋದಿ ಗೆಲುವು ಯಾಕೆ ಸಮಾನ ಮನಸ್ಕರಿಗೆ ಮುಖ್ಯವಾಗುತ್ತೆ ಅನ್ನೋದು ರಿವೀಲ್ ಆಗ್ತಾ ಇದೆ. ಇನ್ನು ಅದೇ ಸಮಾವೇಶದಲ್ಲಿ ಪ್ರಧಾನಿ ಮೋದಿ ಜಸ್ಟಿನ್ ಟ್ರಾಡೋ, ಮ್ಯಾಕ್ರೋನ್ ಸೇರಿ ವಿರುದ್ಧ ಮನಸ್ಥಿತಿಯವರ ಜೊತೆಗೂ ಮಾತುಕತೆಯನ್ನ ನಡೆಸಿದ್ದಾರೆ. ಇದರ ಬೆನ್ನಲ್ಲೇ ಜಸ್ಟಿನ್ ಟ್ರಾಡೋ ಭಾರತದ ಜೊತೆಗೆ ಕೆಲಸ ಮಾಡಲು ಇಚ್ಛಿಸುತ್ತೇನೆ ಅಂತ ನೀಡಿರೋ ಹೇಳಿಕೆ ಎಲ್ಲರ ಅಚ್ಚರಿಗೆ ಕಾರಣವಾಗ್ತಾ ಇದೆ. ಖಲಿಸ್ತಾನಿ ಉಗ್ರರ ಪರವಾಗಿರೋ ಟ್ರಾಡೋ ಕಳೆದ ವರ್ಷ ನಿಜ್ಜರ್ ಹತ್ಯೆ ಆದಾಗ ಸಾಕ್ಷ್ಯಗಳಿಲ್ಲದೆ ಭಾರತದ ವಿರುದ್ಧ ಆರೋಪಗಳನ್ನ ಮಾಡಿದ್ರು. ಅದಕ್ಕೆ ಅವರ ದೇಶದವರು ಸೇರಿದಂತೆ ವಿಶ್ವ ಮಟ್ಟದಲ್ಲಿ ತೀವ್ರ ಮುಖಭಂಗವನ್ನ ಅನುಭವಿಸಿದ್ರು. ಆದ್ರೆ ಈಗ G7 summit ಬೆನ್ನಲ್ಲೇ ಟ್ರಾಡೋ ಇಂಥ ಹೇಳಿಕೆಯನ್ನ ನೀಡ್ತಾ ಇರೋದು ಎಲ್ಲರ ಅಚ್ಚರಿಗೆ ಕಾರಣವಾಗ್ತಾ ಇದೆ. ಅಚ್ಚರಿಯ ವಿಷಯ ಏನಂದ್ರೆ, ವಿಶ್ವದ ಹಲವೆಡೆ ಮೂಲಭೂತವಾದಿಗಳ ಕಾಟ ಹೆಚ್ಚಿದ್ರೂ ಸೌದಿ ಹಾಗೂ ಅರಬ್ ದೇಶಗಳು ಮಾತ್ರ ಅಭಿವೃದ್ಧಿಯತ್ತ ಮುಖ ಮಾಡ್ತಾ ಇವೆ. ಇಸ್ಲಾಂನ ಮೂಲ ದೇಶಗಳು ಅಂತಲೇ ಗಲ್ಫ್ ದೇಶಗಳನ್ನ ಪರಿಗಣಿಸಲಾಗುತ್ತೆ. ಆದರೆ ಅಲ್ಲೇ ಇರದ ಚಿತ್ರ ವಿಚಿತ್ರ ಕಾನೂನುಗಳನ್ನ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಬಿತ್ತೋದಕ್ಕೆ ಮೂಲಭೂತವಾದಿಗಳು ಯತ್ನಿಸ್ತಾ ಇದ್ದಾರೆ. ಸದ್ಯ ಇದನ್ನೆಲ್ಲ ಗಮನಿಸ್ತಾ ಇರೋ ಜನರು ದೇಶದ ಹಾಗೂ ತಮ್ಮ ರಕ್ಷಣೆಗೆ ಬಲವಾದ ನಿಲುವುಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಮುಂದೇನಾಗಲಿದೆ ಅನ್ನೋದು ಸದ್ಯದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.